ಆಹಾರದ ವಿಚಾರದ ಪ್ರಶ್ನೆ ಬಂದಾಗ ಸಾಂಪ್ರದಾಯಿಕ ಆಹಾರ ಪದ್ಧತಿಗಳನ್ನು ನಮ್ಮ ಪೂರ್ವಜರು ರೂಢಿಸಿಕೊಂಡು ಬಂದಂತಹ ರೀತಿ ನೀತಿಗಳನ್ನು ಗಮನಿಸಿದಾಗ ಒಂದು ಕಾಲದಲ್ಲಿ ಛತ್ರದಿಂದ ಕೊಟ್ಟು ಕಳಿಸ್ತಿದ್ದಂತಹ ಅನ್ನವನ್ನು ಛತ್ರದ ಅನ್ನ ಹೋಗಿ ಚಿತ್ರಾನ್ನ ಆಯಿತು. ಅದೇ ತರಹ ಚಿತ್ರಾನ್ನ ಅನ್ನೋ ಪ್ರಶ್ನೆ ಬಂದರೆ ಜನ ದೊಡ್ಡಬಳ್ಳಾಪುರದ ಕಡೆ ಮುಖ ಮಾಡಿ ನೋಡ್ತಾರೆ. ನಾಳೆ ಒಂದನೇ ತಾರೀಕು ನಮ್ಮ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ದೊಡ್ಡಬಳ್ಳಾಪುರದ ಚಿತ್ರಾನ್ನ ಅನ್ನೋ ಒಂದು ಇದನ್ನು ಪರಿಚಯಿಸೋದಕ್ಕಾಗಿ ಆ ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ನಮ್ಮ R L Jalappa Institute of Technology ಕಾಲೇಜಿನ ಕ್ವಾರ್ಟರ್ಸ್ ರಸ್ತೆಯಲ್ಲಿ ಕಬೀರ್ ಆಶ್ರಮದ ಪಕ್ಕದಲ್ಲಿ ನಮ್ಮ ಅನ್ನಪೂರ್ಣೇಶ್ವರಿ ಟಿಫನ್ ಸೆಂಟರ್ ಅಂತೇನಿದೆ, ಅಲ್ಲಿ ವಿಶೇಷವಾಗಿ ಎಳ್ಳಿಕಾಯಿ ಚಿತ್ರಾನ್ನ ಮತ್ತು ಬೆಳ್ಳುಳ್ಳಿ ಚಿತ್ರಾನ್ನವನ್ನು ನಾವು ಜನತೆಗೆ ಪರಿಚಯಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಸು ಸ್ವಾಗತ, ಸುಸ್ವಾಗತ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.